ಇದು Shiva vani, ಎಲ್ಲ ದೈವಬಲ.
ಬೈಲಹೊಂಗಲ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಅಖಿಲ ಕರ್ನಾಟಕ ಅಂಬೇಡ್ಕರ್ ಯುವ ಸಂಘ ಬೆಂಗಳೂರು ಇವರ ಆಶ್ರಯದಲ್ಲಿ ಜುಲೈ ಇಪ್ಪತ್ತರಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮತ್ತು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ತಾಲೂಕಿಗೆ ಅತಿ ಹೆಚ್ಚು ಅಂಕ ಪಡೆದ ಪರಿಶಿಷ್ಟ ಜಾತಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಸುಭಾಷ್ ಯ ಮ್ಯಾಗೇರಿ, ರಾಜ್ಯ ಗೌರವಾಧ್ಯಕ್ಷರು, ಬೆಂಗಳೂರು ಹಾಗೂ ಅತಿಥಿಗಳಾಗಿ ಜಗದೀಶ್ ಹನ್ನಿಗೇರಿ, ಸಮಾಜ ಕಲ್ಯಾಣ ಇಲಾಖೆ ಬೈಲಹೊಂಗಲ್, ಶ್ರೀ ರಮೇಶ್ ರಾಯಪ್ಪಗಳು, ರಾಜ್ಯಾಧ್ಯಕ್ಷರು, ಅಂಬೇಡ್ಕರ್ ವಾಣಿ, ಶ್ರೀ ಸುರೇಶ್ ರಾಯಪ್ಪಗಳು, ಅಂಬೇಡ್ಕರ್ ಧ್ವನಿ ಬೆಂಗಳೂರು ಹಾಗೂ ಶ್ರೀ ರುದ್ರಪ್ಪ ನಿಂಗಣ್ಣವರ್, ಶ್ರೀ ರಮೇಶ್ ಹಂಚಿನಮನಿ, ಶ್ರೀ ಮಂಜು ಶಿಡ್ಲವ್ಗೋಳ್, ಸುರೇಶ್ ಮಲ್ಕಿನ್ಕೊಪ್, ಶ್ರೀ ಶಂಕರ್ ಕೋರಿಕೊಪ್, ಶ್ರೀನಿವಾಸ್ ಬರ್ಮನ್ನವರ್, ಶ್ರೀ ರುದ್ರಪ್ಪ ಮುಂದಿನಮನಿ, ಶ್ರೀ ಸಂಜು ಮುರುಗೋಡ್, ಶ್ರೀ ಸುನಿಲ್ ಹಲ್ಗಿ ಹಾಗೂ ಕಾರ್ಯಕ್ರಮದ ಉಪನ್ಯಾಸವನ್ನು ಶ್ರೀ ಬಸವರಾಜ್ ಕೊಳವಿ ನಡೆಸಿದರು. ಸರ್ವರಿಗೂ ಸ್ವಾಗತವನ್ನು ಶ್ರೀ ಫಕ್ಕೀರಪ್ಪ ಹೊಸ್ಮನಿ ಹಾಗೂ ನಬಿ ಕುದ್ದನವರ್ ಕೋರಿದರು. ಹಾಗೂ ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು, ಪತ್ರಿಕಾದವರು, ಗಣ್ಯರು, ಯುವಕರು, ಹಿರಿಯರು ಭಾಗಿಯಾಗಿದ್ದರು.
ನನ್ನ ಮಗಳ ಎಕ್ಸಾಮ್ ಇನ್ನೊಬ್ರಿಗೆ ಆಸರೆ ಆಗಲ್ಲ ಅಂದ್ರೆ ಆ ದುಡ್ಡು ತಗೊಂಡ್ಬಂದು ಅವ್ರೇನು ಎಕ್ಸಾಮ್ ಕಿಟ್ ತಗೊಂಡು ಆ ಮಕ್ಕಳಿಗೆ ಹೋಗಿ ಕೊಟ್ಟು ಬಂದೆ. ಆ ದುಡ್ಡು ನಾನು ಯೂಸ್ ಮಾಡ್ಕೋಬೇಕಾಗಿತ್ತ. ನಮ್ಮ ಕೆ ವಿ ಬ್ಯಾಂಕ್ ಮ್ಯಾನೇಜರ್ ಸೊಂಗಳ ಅಂದ್ರೆ ನನಗೆ, ಏನ್ರಿ ಆ ದುಡ್ಡು ಮಗಳ ನಿಮ್ಮ ಮಗಳು ದುಡ್ಡು ನಿಮ್ಗೆ ಈಡಾಗ ನೋಡತ್ತೆ ಅಂತಂದ್ರು. ನಿಮ್ಮ ಮಗಳಿಗೆ ಎಕ್ಸಾಮ್ ಆ ಮಗಳಿಗೆ ಆ ಕೊಟ್ಟದ್ ನಾವೆಲ್ಲ ಕೆ ವಿ ಬ್ಯಾಂಕ್ ಕೊಟ್ಟಿದ್ರು. ಅವ್ರ ಅಂದ್ರೆ ನನಗ, ಏನ್ರಿ ನಮ್ಮ ಮಗಳು ದುಡ್ಡು ಸಹಿತ ಈಡಾಗ ನೋಡತ್ತೆ ನಿಮ್ ಬಾಳ್ಯಾಕ, ಆ ಮಗಳಿಗೆ ಇಡ್ರಿ ಮುಂದೆ ಫ್ಯೂಚರ್ ನನ್ನ ಮಗಳ ಫ್ಯೂಚರ್ ಬೇಡ, ಇನ್ನೊಬ್ಬರ ಫ್ಯೂಚರ್ ಬೇಕಂತ ಹೇಳಿದ್ ನಾನು. ಅವ್ನು ತಗೊಂಡ್ ಬಂದು exam kit, pad, rubber, pencil, exam ಏನ್ ಬೇಕು ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಅವ್ರು ತಗೊಂಡ್ ಪರ್ಚೇಸ್ ಮಾಡಿ ನಾನು ಸ್ವಲ್ಪ ದುಡ್ಡು ಸೇರಿಸಿ ಅವ್ರು ಎಲ್ಲೆಲ್ಲಿ ಮಕ್ಕಳು ಕಡು ಬಿಡೋದಾರಲ್ಲ ಅಲ್ಲಿ ಹೋಗಿ ಹಂಚಿ ಅವ್ರಿಗೆ ಶುಭ ಹಾರೈಸಿ ಬಂದೆ.
ಇದ್ದಾಗ ಪ್ರೀತಿ ಇಲ್ಲದೆ ಮಾಡಿದ ಸೇವೆ ಸೇವೆ ಸೇವೆಯಾಗುವುದಿಲ್ಲ ಅಂತ ಹೇಳಿದವರು ಯಾರಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕೆ ತಿಳಿದು ಬದುಕು, ತುಳಿದು ಬದುಕು ಬೇಡ. ತಿಳಿದು ಬದುಕು, ತುಳಿದು ಬದುಕು ಬೇಡ. ಕರೆದು ಉಣ್ಣಿಸು, ಬಾಗಿಲಕ ಬಂದವರ ದೂರ ತಳ್ಳಬೇಡ. ದುಡಿದು ತಿನ್ನು, ಕದ್ದು ತಿನ್ನಬೇಡ. ಇನ್ನೊಬ್ಬರಲ್ಲಿ ನೀನಾಗು, ನಿನ್ನಲ್ಲಿ ಇನ್ನೊಬ್ಬರನ್ನು ಕಳೆದುಕೊಳ್ಳಬೇಡ. ಸಹಾಯ ನೀನಾಗು, ಸ್ವಾರ್ಥಿ ನೀನಾಗಬೇಡ. ಎಲ್ಲರಿಗೂ ಬೇಕಾಗು, ಕೊನೆಗೆ ನಿನಗೆ ನೀನೇ ಬೇಡವಾಗಬೇಡ ಅಂತ ಹೇಳಿ ಯಾರು ಹೇಳಿದಾರೆ? ನೀರಲಿ ಶರಣಪ್ಪ ಹೇಳಿದ್ದಾರೆ. ಅದಕ್ಕಾಗಿ ಅಂತ ಸೇವೆಯನ್ನ ಗೈಯುವ ಅಖಿಲ ಕರ್ನಾಟಕ ಅಂಬೇಡ್ಕರ್ ಯುವ ಸಂಘ ಆ, ಇಂಥ.
ನಾವು ನಿಂತು ಅವರಿಗೆ ಲಿಸ್ಟ್ ನಾವು ಕೊಟ್ಟಿವಿ. ಆಮೇಲೆ ಆ ಲಿಸ್ಟ್ ತಗೊಂಡು ಹೋಗ್ಬೇಕಾದಾಗ ಸರ್ ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದಾಗ ನನಗೆ ನಿಜವಾಗಿಯೂ ಕೂಡ ಆ, ಬಹಳ ಪ್ರೀತಿ ನನಗೆ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಮಕ್ಕಳ ಮೇಲೆ. ನಾನು ಎಂದೂ ಕೂಡ ಸರ್ ಕ್ಲಾಸ್ನಲ್ಲಿದ್ದಾಗ ಆ ಮಕ್ಕಳಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸೌಲಭ್ಯ ಸೌಲಭ್ಯಗಳಾಗಿರ್ಬೋದು ಅಥವಾ ಅವ್ರು ಕಾಣ್ತಕ್ಕಂಥ ಏನು ಬದಲ ಮನೋಭಾವನೆ ಏನಿದೆಯಲ್ಲ, ಎಂದೂ ಭಿನ್ನವಾಗಿ ನಾನು ಮೂವತ್ತೊಂದು ವರ್ಷದಲ್ಲಿ ಸರ್ವಿಸ್ ಅಲ್ಲಿ ಮಾಡ್ಲಿಲ್ಲ. ನನ್ನ ಮಕ್ಕಳಿಗಿಂತ ಹೆಚ್ಚು ಅನ್ನುವಂಥದ್ದನ್ನ. ಯಾಕಂದ್ರೆ ಈ ಸರ್ಕಾರದವರು ಸಮಾಜದಲ್ಲಿ ಶೋಷಿತವಾಗಿರ್ತಕ್ಕಂತ ಈ ಮಕ್ಕಳನ್ನ ನಾವು ಎತ್ತದೆ ಹೋದ್ರೆ, ನಾವು ಅವುಗಳನ್ನ ಏನಾದ್ರೂ ಡಿಸ್ಕ್ರಿಮಿನೇಷನ್ ಮಾಡಿದ್ರೆ ಬಹುತೇಕ ಭಗವಂತ ನಮ್ಮನ್ನ ಅಥವಾ ನಮ್ಮ ಮಕ್ಕಳನ್ನ ಒಳ್ಳೇದ್ ಮಾಡ್ಲಿಕ್ಕಿಲ್ಲ ಅನ್ನುವಂಥದ್ದು.
ಯಾಕಂದ್ರೆ ಮೊದಲೇ ಹೇಳಿದ್ವಿ, ಜಗತ್ತಿನಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕಾದ್ರೆ ಅಂಬೇಡ್ಕರ್ ಹಾಗೆ ಹೇಳಿದ್ದಾರೆ, ಇವರು ಸಹಿತನೇ ಶಿಕ್ಷಣದಿಂದ ಮಾತ್ರ ಸಾಧ್ಯ, ಪ್ರಾಕ್ಟಿಕಲ್ ಆಗಿ. ಬಹುಶಃ ಇವತ್ತು ನಾ ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದು ಶಿಕ್ಷಣ. ಆ ಶಿಕ್ಷಣ ನನಗೆ ಇಲ್ಲದೆ ಹೋಗಿದ್ರೆ ನಾನು ಇಲ್ಲಿ ಸಾಕಷ್ಟು ನನ್ನ ಸಹಪಾಠಿಗಳು ಇವತ್ತಿದ್ದಾರೆ, ಬಲಕ್ಕೆ ಹೋಗಿದ್ದಾರೆ, ಗೋವಾಕ್ಕೆ ಹೋಗಿದ್ದಾರೆ, ಬಾಂಬೆಗೆ ಹೋಗಿದ್ದಾರೆ, ಡಯಾನ ದುಡಿಯಾತಾರೆ, ಯಾರ ಜೊತೆ ಜೊತೆ ನಾನು ಒಬ್ಬನೇ ಇರ್ತಿದ್ದೆ. ಬಟ್ ಇವತ್ತು ಬಂದು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಕಾರಣ ಏನಂದ್ರೆ ಶಿಕ್ಷಣ. ಈ ಶಿಕ್ಷಣ ಕೊಟ್ಟವ್ರು ಯಾರು ಅಂದ್ರೆ ಅಂಬೇಡ್ಕರ್. ಸಂವಿಧಾನ ರಚನೆ ಆಗ್ತಿರಲಿಲ್ಲ, ಇಷ್ಟೊಂದು ಹಕ್ಕುಗಳು ನಮ್ಗೆ ಸಿಗ್ತಿರ್ಲಿಲ್ಲ ಅಂದ್ರೆ ಬಹುಶಃ ಈ.
ಒಂದು ಸಿದ್ಧಾಂತ ಅಂಬೇಡ್ಕರ್ ಅವರು. ಮತ್ತು ಇತಿಹಾಸನ ಸೃಷ್ಟಿ, ಮತ್ತವರು ಇತಿಹಾಸವನ್ನು ಸೃಷ್ಟಿಸಲಾರು, ಇವೆಲ್ಲ ಸರ್ವೇ ಸಾಮಾನ್ಯ ಆಗಿದ್ರು ಕೂಡ ಅವುಗಳ ತತ್ವಗಳ ಆಧಾರದ ಮೇಲೆ ನಡಿಬೇಕಾದ್ರೆ ಇವತ್ತು ಬಹುಶಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಒಂದು ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರ ವಿಶ್ವ ಮಾನವರಾಗಿ ವಿಶ್ವ ಜ್ಞಾನಿಯಾಗಿ ಮುಂದೆ ಬೆಳಿಬೇಕಾದ್ರೆ ಶಿಕ್ಷಣಕ್ಕೆ ಸರ್ಕಾರ ಪ್ರತಿಯೊಂದು ಸರ್ಕಾರದಿಂದ ಮಾನವ ಸರ್ಕಾರದ ನಾವು ಆಗಲೇಬೇಕು. ಯಾಕಂದ್ರೆ ಬಹುಶಃ ಇವತ್ತು ನಮ್ಮ ಈ ಒಂದು ಈ ಅದ್ರಾಗ ಮಾದರ ಸಮಾಜದ.
ನೋಡಾಗ ನೋಡ್ಬೇಕು, ಏನ್ ಏನ್ ಕೊಟ್ಟಿದ್ದಾರೆ ಇವತ್ತು ನಿನಗೆ ಹೋಮ್ವರ್ಕ್ ಅಭ್ಯಾಸ, ನೀ ಏನ್ ಮಾಡಾತಿ ಅಂತ ಬಂದ್ ಎರಡು ಸರಿ ಕೇಳ್ರೆ ಅವ್ನ್ ಅಲ್ಲಿ ಅವ್ರ ಅವ್ನ್ಗೆ ಏನಾಗ್ತೈತಿ, ನಮ್ಮ ಅಪ್ಪಾರ ಕೇಳ್ತಾನ, ನಮ್ಮ ಅವ್ವಾರ ಕೇಳ್ತಾನ. ಈ ಭಯ ಇರ್ಬೇಕು. ಮತ್ ಭಯ ಅಂದ್ರೆ ಕಿರಿಕಿರಿ ಮಾಡೋದಲ್ಲ ಮಕ್ಕಳಿಗೆ. ಏ ಅವ್ರು ತೊಂಬತ್ ಪರ್ಸೆಂಟ್ ಮಾಡಿದಾಳು, ನೀ ಮಾಡಿದಿ ಎಪ್ಪತ್ತು, ಅವ್ರು ಮಾಡಿದಾರ ನೂರ, ನೀ ಮಾಡಿದಿ ಎಂಬತ್ತೈದು, ತೊಂಬತ್ತೈದು ಇದಲ್ಲ. ಮಕ್ಕಳ ಪ್ರೀತಿಯಿಂದ ಪರ್ಸೆಂಟೇಜ್ ಮಾಡಿಸೋದು ಕಲ್ಕೋಬೇಕು ನಾವು. ಇವ್ ಈಗ ಒಂದ್ ಈಗ ನನಗೆ ಎಷ್ಟೋ ಹುಡುಗರು S S L C science ಮಾಡಿರ್ತಾರೋ, ಕನ್ನಡ ಮೀಡಿಯಂ ಮಾಡಿರ್ತಾರೋ, ಸ್ವಲ್ಪ ತಪ್ಪಾಗ್ತಿರ್ತೈತಿ, ಮಾರ್ಕ್ಸ್ ಕಡಿಮೆ ಬರ್ತಿರ್ತೈತಿ. ಅವ್ರಿಗೆ ಯಾವ ರೀತಿ ಹುರಿದುಂಬಿಸ್ಬೇಕಾಗಿತ್ತಂದ್ರೆ ಎಟ್ಟ ಇದು ನಿಮ್ಗ.
ಯಾವುದೇ ಒಂದು ಇದ್ರಲ್ಲಿ ಇರ್ಲಿ, ಒಟ್ಟ ನಾನು ಮುಂದೆ ಗುರಿ ಹಿಂದೆ ಗುರು ಅಂತ ಹೇಳ್ತಾರಲ್ಲ ಶಾಸ್ತ್ರ, ಆ ತರ ಒಂದು ಗುರಿ ಇಟ್ಕೊಂಡು ನಾವು ಮಾಡ್ಬೇಕ. ಯಾವುದೇ ಒಂದು ಇದ್ರೊಳಗ ಈಗ ಅಭ್ಯಾಸದಲ್ಲಿ ಆಗಲಿ, ಒಂದು ಯಾವುದೇ ಒಂದು ವಿಚಾರದಾಗಲಿ ಮಕ್ಕಳು ತಮ್ಮ ಗುರಿ ಇಟ್ಟುಕೊಂಡ ಸಾಧನೆ ಮಾಡಿದ್ರ ಅವ್ರ ತಂದೆ ತಾಯಿ ಮಾಡಿದಂತ ಶ್ರಮ, ಅವ್ರ ತಂದೆ ತಾಯಿ ಮಾಡಿದಂತ ಕಷ್ಟ, ಆ ಮಕ್ಕಳು ಒಂದು ಉನ್ನತ ಮಟ್ಟಕ್ಕೆ ಹೋಗಿ ಒಂದು ಸರ್ಕಾರಿ ನೌಕರಿ ಮಾಡಿದ್ರ ಆ ತಂದೆ ತಾಯಿ ಮಾಡಿದಂತ ಕಷ್ಟ ಈಡೇರ್ತೈತೆ ಅಂತ ಹೇಳ್ತಾ, ಯಾಕಂದ್ರ ಈಗ ನಾವು ಬಡತನದಲ್ಲಿ ನೀವ್ ಏನೇ ಮಾಡ್ರಿ, ಕೂಲಿ ಮಾಡ್ರಿ, ನಾಲಿ ಮಾಡ್ರಿ, ಬೇಕಾರ ಏನಾದ್ರೂ ಮಾಡ್ರಿ, ನಿಮ್ ಮಕ್ಕಳನ್ನ.
ನಾವು ನೀವೆಲ್ಲರೂ ಇವತ್ತು S L C P U C ಒಳಗೆ ರ್ಯಾಂಕ್ ಬಂದು ನಿಮ್ಗೆ ಸನ್ಮಾನ ಮಾಡಿದಕ್ಕೆ ನನಗೆ ಅತಿ ಸಂತೋಷ ಆಗೈತಿ. ನೀವು ಬಹುಶಃ ಮುಂದೆ ಬರೋ ದಿನಮಾನದೊಳಗೆ ಸಣ್ಣ ನೌಕರಿಗೆ ಆಸೆ ಪಡಕ್ಕೆ ಹೋಗ್ಬೇಡ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಣಿ ಆಗ್ರಿ. ನಮ್ಮ ಜನಾಂಗದಾಗ I A S, I P S, K A S, K P S ಇಂಥ ಎಕ್ಸಾಮ್ ಕಟ್ರಿ. ಹಂಗೇನೋ ಅಕಸ್ಮಾತ್ ಇದ್ರೆ ನಾವು ನಿಮ್ಮ ಹಿಂದೆ ಇರ್ತವು, ಸದಾ ನಾವು ನಿಮ್ಮ ಸೇವೆ ಮಾಡಕ್ಕೆ ನಾವು ಸಿದ್ಧ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ.
Thank you sir.
ಒಂದ್ ಒಂದು ಸಾರಿ ಆ ವಯಸ್ಸು ಮುಗಿದು ಹೋದಾಗ ಅದು ನಾವು ಪಡ್ಕೋಬೇಕಂದ್ರೆ ಸಿಗೋದಿಲ್ಲ. ಯಾಕಂದ್ರೆ ನಮ್ಮ ಪರಿಸ್ಥಿತಿ ನಾವು ನಮ್ಮ ಹಿಂದಿನ ಜನರೇಷನ್, ಈಗ ನೀವು ಹೊಸ ಪೀಳಿಗೆಗಳು, ನಿಮ್ಗೆ ಏನಿದೆ ಅಂತ ಅವಕಾಶಗಳು ತುಂಬಾ ಇದೆ. ನಮ್ಗೆ ಆ ತರ ಅವಕಾಶ ಇರ್ಲಿಲ್ಲ. ನಾವು ಕಲಿಬೇಕಾದ್ರೆ ಏನಿತ್ತಂತಂದ್ರೆ ನಾವು ಕೆಲ್ಸಕ್ಕೆ ಹೋಗಿ ಬರ್ಬೇಕು, ಆ, ನಾವು ಕೂಡ ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗಿ ಬರ್ಬೇಕು, ಸ್ಕೂಲ್ ಕಲಿಬೇಕು. ಬಾಬಾ ಸಾಹೇಬ್ ತುಂಬಾ ಕಷ್ಟಪಟ್ಟಿದ್ದಾರೆ, ಆದ್ರೆ ನಾವು ಕಷ್ಟ ಪಡ್ಬೇಕಂತ ಹೇಳಿ ಎಸ್ ಎಸ್ ಎಲ್ ಸಿ ವರೆಗೂ ರ್ಯಾಂಕ್ ಅಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆದ್ವಿ. ಆದ್ರೆ ಮುಂದೆ ಕಲಿಬೇಕಂತ ಇಚ್ಛೆ ಇದ್ದಾಗ ಆಗಿಲ್ಲ. ನಮಗೂ I S officer ಏನೋ ಕಲಿಬೇಕಂತಿದ್ದಾಗ ಆಗ್ಲಿಲ್ಲ. ಯಾಕಂತಂದ್ರ ಪರಿಸ್ಥಿತಿಗಳು, ಬಡತನ. ಆಮೇಲೆ ತಂದೆ ತಾಯಿಗಳು ಹೆಂಗಿದ್ರಂದ್ರೆ ತಂದೆ ಕುಡಿಯೋ.
ಹಲೋ, ಹಾಯ್, ನಮಸ್ಕಾರ ಬೈಲಹೊಂಗಲ ಜನರಿಗೆ. ಇದು ಏನಂತ ನೋಡ್ತಾ ಇದೀರಾ? ನಮ್ಮ ಬೆಳಗಾವಿ ಇದೆಲ್ಲ ಕಾರ್ತಿಕ ಸಾರೀಸ್, ಅದೇ ಸೇಮ್ ಬ್ರಾಂಚ್ ಒಂದು ಬೈಲಹೊಂಗಲ್ಲಿ ಓಪನ್ ಆಗಿದೆ. ಬನ್ನಿ, ಒಳಗಡೆ ನೋಡೋಣ. ವೆರೈಟೀಸ್, ತುಂಬಾನೇ ವೆರೈಟೀಸ್ ಇದೆ. ರಶ್ ಆಗಿದೆ ಅಂತ ನಮ್ ಶಾಪ್. ಬನ್ನಿ ಬನ್ನಿ, ನೋಡೋಣ ಬನ್ನಿ. ಅದೇ, ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಸಾಡಿ. ನೋಡಿದ್ರೆ ನಮ್ಗೆ ಉಟ್ಕೊಳ್ಳೋಂಗ್ ಮನಸ್ಸಾಗುತ್ತೆ ನೋಡಿ. ತುಂಬಾನೇ ಚೀಪ್ ಆಗಿ ಕೊಡ್ತಾ ಇದ್ದಾರೆ. ನೋಡಿ, ಸಾಡಿ ಎಷ್ಟು ಚೆನ್ನಾಗಿದೆ. ಫುಲ್ ಆಲ್ ಬ್ರಾಕೆಟ್ ಆಗಿ ಬರುತ್ತೆ ನಿಮ್ ಸಾಡಿ ನೋಡಿ. ಇದು ನೋಡಿ, ಫ್ಯಾನ್ಸಿ ಸಾರಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಸ್ಯಾರಿ. ಇದು ನೋಡಿ, ಬಾಂಧನಿ ಸ್ಯಾರಿ ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ. Daily use sarees. Fourth night. ಇದು ನೋಡಿ, ನೈನ್ ನೈನ್ಟಿ ನೈನ್ಗೆ ಮೂರ್ ಟಾಪ್ ತಗೊಂಡ್ರೆ ಮೂರ್ ಲೆಗಿನ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಟ್ವೆಲ್ ನೈನ್ಟಿ ನೈನ್ಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಸೆಟ್ ಅಲ್ಲೇ ಬರುತ್ತೆ, ಪ್ಯಾಂಟ್ ಟಾಪ್ ಎಲ್ಲಾನು ಬರುತ್ತೆ. ಆಯ್ತಾ? ಇದು ನೋಡಿ, nine ninety nine casual wear, formal wear, ಮೂರ್ shirt nine ninety nine, only nine ninety. ಇದು ನೋಡಿ, ಐದ್ನೂರ ತೊಂಬತ್ತೊಂಬತ್ತಕ್ಕೆ ಮೂರು ಪೀಸ್, ನೈನ್ ನೈನ್ಟಿ ನೈನ್ಗೆ ಎರಡು ಪೀಸ್. ಇದು ನೋಡಿ, bed sheet only two ninety ನೈನ್ಗೆ ಮೂರು piece, pure cotton, Jaipur cotton.